ಇನ್ನೊಂದು ಕಡೆ ಈ ಜಯಂತ್ ಟಿ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೋಸ್ ಆಗ್ತಾನೆ ಈ ಮನುಷ್ಯ, ಸ್ಪೆಷಲಿ ಪದ್ಮಲತಾ ಮರ್ಡರ್ ಕೇಸ್ ಒಂದು ಶುರುವಾಗಲಿ. ಜಯಂತ್ ಟಿ ಧರ್ಮಸ್ಥಳ ವಿರೋಧ ವಿರೋಧಿ ಗ್ಯಾಂಗ್ನ ಮತ್ತೊಬ್ಬ ಸಕ್ರಿಯ ಸದಸ್ಯ. ಆತ ಬಂದಿದ್ದ ಇವತ್ತು ವಿಚಾರಣೆಗೆ. ಆತನ ಮೇಲೂ ಸೇಮ್ ಕೇಸು. ಈ ಅರೆಸ್ಟ್ ಮಾಡೋದಕ್ಕೆ, ತಿಮ್ರೋಡಿಯನ್ನು ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಹೋದಂಥ ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಭಂಗ ತಂದಂಥ, ಕರ್ತವ್ಯಕ್ಕೆ ಧಕ್ಕೆ ತಂದಂಥ ಆರೋಪ. ಆತ ವಿಚಾರಣೆಗೆ ಬಂದಿದ್ದ. ಆತ ಆ್ಯಕ್ಚುಲಿ ಆ ಮೊದಲ ಇವನು ತಗೊಂಡು ಹೋದಂಥ ತಲೆಬುರುಡೆ ಇತ್ತಲ್ಲ ಚಿನ್ನಯ್ಯ, ಅದನ್ನು ತಂದು ಕೊಟ್ಟಿದ್ದೆ ಈತ ಅಂತಿರೋದು, ಈತನೇ ತಂದು ಕೊಟ್ಟ ಅಂತ. ನಾನು ಹೇಳಿದೆ, ಆ ವಿಷಯದಲ್ಲಿ ಚಿನ್ನಯ್ಯನ ಹೇಳಿಕೆಗಳು ಸ್ವಲ್ಪ ಗೊಂದಲಕಾರಿಯಾಗಿದ್ದಾವೆ. ಎಲ್ಲಿ ಈತನಿಗೆ ತಲೆಬುರುಡೆ ಹ್ಯಾಂಡ್ ಓವರ್ ಆಯಿತು ಆ ವಿಷಯದಲ್ಲಿ ಗೊಂದಲಕಾರಿಯಾಗಿದ್ದಾವೆ, ಕ್ಲಾರಿಟಿ ಬರುತ್ತೆ. ಬಟ್ ಸುದ್ದಿ ಆಗ್ತಾ ಇರೋದು ಜಯಂತ ಟಿ ತಂದು ಕೊಟ್ಟಂಥ ತಲೆಬುರುಡೆ ಅದು ಅಂತ, ಅನಾಟೋಮಿ ತಲೆಬುರುಡೆ ಅಂತಾನು ಅಂತಾರೆ. ಅದನ್ನಿಲ್ಲ ಅಂತ ನೀತ ಜೈ ಚಿನ್ನಯ್ಯನ ಜೊತೆ ನಾ ಮಾತೇ ಆಡಿಲ್ಲ ಅಂತ. ತಿಮರೋಡಿ ಮನೆಯಲ್ಲಿ ಇದ್ದದ್ದು ಹೌದು, ಸುಜಾತನೂ ಇದ್ರು, ಚಿನ್ನಯ್ಯನೂ ಇದ್ದ, ಬಟ್ ನಾ ಮಾತಾಡಿಲ್ಲ. ಆಶ್ರಯ ಕೇಳಿಕೊಂಡು ಬಂದಿದ್ದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಆಶ್ರಯ ಕೊಟ್ಟಿದ್ದು ಅಷ್ಟೇ ಹೇಳಿದರೆ ಓಕೆ. ಸುಜಾತನ್ ಕರ್ಕೊಂಡು ದಿಲ್ಲಿಗೆ ಹೋಗಿದ್ದು ನಾನೇ ಅಂತ ಬೇರೆ ಒಪ್ಕೊಳ್ಳೋದು. ಇವತ್ತು ಸುಜಾತನ್ ಕರ್ಕೊಂಡು ದಿಲ್ಲಿಗೆ ಹೋಗಿದ್ದು ಕೇಳಿಸ್ಕೊಂಬಿಡಿ ಒಂದ್ಸಲ ಪೂರ್ತಿ.
ದೆಹ ದೆಹಲಿಗೆ ಹೋಗಿಲ್ಲ ಜಯನ್ ಅವರು.
ಯಾವುದು ದೆಹಲಿ ಹೋಗಿದ್ದೀನಿ, ಸುಜಾತ ಒಟ್ಟಿಗೆ ಹೋಗಿದ್ದೀನಿ, ಇಲ್ಲಂತಲ್ಲ. ಅದು ಸುಪ್ರೀಂ ಕೋರ್ಟ್ ಅಲ್ಲಲ್ಲ, ಅದು ಸುಪ್ರೀ ಸುಪ್ರೀಂ ಕೋರ್ಟಿಗೆ ಹೋಗಲಿಲ್ಲ.
ಅಂದ್ರೆ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಏನಾಗಿದೆ?
ಅಲ್ಲೇ ಎಲ್ಲ ವಕೀಲ ವಕೀಲರು ಕರ್ಕೊಂಡು ಬನ್ನಿ ಅಂತ ಹೇಳಿ ಅದರ ಪ್ರಕಾರ ಕರ್ಕೊಂಡು ಹೋದೆ ಸರ್. ಹಂಡ್ರೆಡ್ ಪರ್ಸೆಂಟು ಅದು ಸುಳ್ಳು, ಸುಳ್ಳು, ನೂರಕ್ಕೆ ನೂರು ಪರ್ಸೆಂಟ್ ಸುಳ್ಳು.
ಹೋಗ್ತೀರಾ ನೀವು ಹಾಗಾದ್ರೆ? ಸುಳ್ಳು ಹೋಗ್ತೀರಾ?
ಅದು ನಾನೇ ಒಪ್ತೇನೆ. ಒಂದು ಏಜ್ ಆದವರು ಸತ್ಯ ಆಗಿರ್ಬೋದು, ಸತ್ಯ ಆದರೆ ಹುಡುಕಲಿ, ಅದು ಅಲ್ಲ ಒಂದು ವಿಷಯ. ಇನ್ನೊಂದು ಕರ್ಕೊಂಡು ಬಂದು ಅವ್ರನ್ನೆಲ್ಲ ಕೂರಿಸಿ ಅವ್ರನ್ನ ಮೂಲೆ ಗುಂಪು ಮಾಡಿಲ್ಲ, ತನಿಖೆ ಮಾಡಲಿ ಅಂತ ಕೊಟ್ಟಿರೋದು ತಾನೇ, ತನಿಖೆ ಆಗಲಿ ಅಂತಲೇ ಕೊಟ್ಟಿರೋದು. ಅದ್ರ ತಪ್ಪಿದೆ ಸರ್ ಹಂಗಾರೆ.
ಈ ಚಿನ್ನಯ್ಯ ಅನ್ನುವಂಥವ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿದ್ದರು, ಅದನ್ನು ಒಪ್ಕೊಳ್ತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟು ಅದು ನಾನು ಒಪ್ಪುವ ಅವಶ್ಯಕತೆ ಇಲ್ಲ. ಕಾನೂನು ಪ್ರಕಾರ ನ್ಯಾಯಾಲಯ ಮತ್ತು ಎಸ್ ಐ ಟಿ ತಾನೇ ಕೂರಿಸಿರೋದು.
ಆ ಆತ ಮನೆಯಲ್ಲಿರುವಂಥ ಸಂದರ್ಭದಲ್ಲಿ ನೀವು ಸಹಜವಾಗಿ ಆ ಮನೆಗಳಿಗೆ ಮನೆಗೆ ಭೇಟಿ ಕೊಡುವಂಥ ಆತನ ಜೊತೆ ಮಾತನಾಡಿದ್ದೀರಾ?
ಇಲ್ಲ, ನಾನು ಜಾಸ್ತಿ ಮಾತಾಡಲಿ ಯಾವುದಕ್ಕೂ ಹೋಗಲ್ಲ, ನಾನು ನನ್ನದೇ ಒಂದು ಸ್ಟೈಲಲ್ಲಿ. ಸರ ಸರ್ ಶವದ ವಕೀಲರು ಸರ್, ಅದಕ್ಕೆ ನಮಗೇನು ಸರ್ ಸಂಬಂಧ ಮಾಡೋದು ನಾವು ಅಲ್ಲ.
ಧರ್ಮಸ್ಥಳ ಶವಹೂತ ಕೇಸ್ ಈ ಪ್ರಕರಣ ನೀವು ಹಾಗಾದ್ರೆ ಅದರಲ್ಲಿ ಇಲ್ಲ
ಅದು ಮತ್ತು ಇದು ಶವ ಊತ ಹಾಕಿರೋ ವಿಷಯ ಏನಂತ ಹೇಳಿದ್ರೆ ವಕೀಲರು ಅವರ ತಂಡ. ನೋಡಿ ಸರ್, ಇವಾಗ ತಮಿಳ್ನಾಡಿಂದ ಅವನ್ನ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ, ನಾನೇ ಬುರುಡೆ ತಂದಿರೋದಂತೆ, ಸತ್ಯನಾ ಅದು?
ಸತ್ಯಗಳು.
ನೋಡಿದಿರಾ?
ಈಗ ನೋಡಿ, ಬುರುಡೆ ತಂದಿರುವಂಥದ್ದು ನೀವೇ ಅನ್ನುವಂಥ ವಾದಗಳೇನಿದೆ, ಆ ವಾದಗಳಿಗೆ ನಿಮ್ಮ ಉತ್ತರ ಕೊಡಿ ಹಾಗಾದ್ರೆ.
ಅಲ್ಲ, ತಾವು ಬರ್ತೀರಾ, ಎಲ್ಲಾರು ವೀಡಿಯೋ ಇದೆಯಾ ನಾನು ತಂದಿರೋದಂತೆ? ಯಾರಾದರೂ ಒಬ್ಬರು, ಒಬ್ಬರೇ ಒಬ್ಬರು ಸಾಕ್ಷಿ.
ಮಜಾ ಇದೆಯಲ್ಲ ಈ ಆರ್ಗ್ಯುಮೆಂಟು. ನಾ ಮಾತೇ ಆಡಿಲ್ಲ ಚಿನ್ನಯ್ಯನ ಜೊತೆಗೆ. ಬುರುಡೆ ಕೇಸು ಅದು ವಕೀಲರಿಗೆ ಸಂಬಂಧಪಟ್ಟಿದ್ದಂತೆ, ವಕೀಲರಿಗೆ ಸಂಬಂಧಪಟ್ಟಿದ್ದದು. ಇವರು ಸುಜಾತಾಯಿಂದನೂ ಕೈ ತೊಳ್ಕೊಂಡ್ರು, ಚಿನ್ನಯ್ಯನಿಂದನೂ ಕೈ ತೊಳ್ಕೊಂಬಿಟ್ರು. ಕೈ ನೀವು ತೊಳ್ಕೊಬೋದು ಸ್ವಾಮಿ, ಬಿಡ್ಬೇಕಲ್ಲ.
ತನಿಖೆ ನಡೆಸ್ತಾ ಇರುವ ಎಸ್ ಐ ಟಿಗೆ ಈ ಕ್ಷಣದ ತನಕ ಫ್ರೀ ಹ್ಯಾಂಡ್ ಇದೆ. ಇದೇ ಫ್ರೀ ಹ್ಯಾಂಡ್ ಮುಂದುವರ್ಕೊಂಡು ಹೋದರೆ ಕಥೆ ಪೂರ್ತಿ ಹೊರಗೆ ಬರುತ್ತೆ, ಪೂರ್ತಿ ಹೊರಗೆ ಬರುತ್ತೆ ಕಥೆ. ಆ ಚಿನ್ನಯ್ಯನ ಸುಮ್ಮನೆ ಹೇಳ್ತೀನಿ ರೀ ನಾನು, ಐದು ತಿಂಗಳ ಹಿಂದೆ ಆ ಭಾಗಕ್ಕೆ ಕರ್ಕೊಂಡು ಹೋಗಿ ರಿಹರ್ಸಲ್ ಮಾಡಿಸಿದ್ದು ಸುಳ್ಳ? ರಿಹರ್ಸಲ್ ಮಾಡಿಸಿದ್ದು. ಬುರುಡೆ ಅಗಿಯೋದಕ್ಕೆ ಶುರು ಮಾಡಿದ ಮೇಲೆ ಇದೇ ಜಯಂತ್ ಟಿ ಮನೆ ಹತ್ರ, ಜಯಂತ್ ಟಿ ಮನೆ ಅಲ್ಲ ಸಾರಿ, ಜಯಂತ್ ಟಿ ಮನೆ ಹತ್ರದ ಕಥೆ ಬೇರೆ ಇದೆ, ಹೇಳ್ತೀನಿ ಅದನ್ನೊಂದ್ಸಲ. ಆ ಲೆವೆನ್ ಎ ಪಾಯಿಂಟ್ ಹತ್ರ ಭೂಮಿಯ ಮೇಲೆ ಬಿದ್ದುಕೊಂಡಿದ್ದ ಒಂದು ಅಸ್ಥಿಪಂಜರ ಸಿಕ್ತಲ್ಲ, ಅದರ ಎರಡು ದಿವಸ ಹಿಂದಿನ ರಾತ್ರಿ ಏನೇನಾಯಿತು? ತಿಮರೋಡಿ ಮನೆಯಿಂದ ಚಿನ್ನಯ್ಯನ ಯಾವ ಕಾರಲ್ಲಿ ಕರ್ಕೊಂಬಂದರು? ಕಾರಿಂದ ಕೆಳಗೆ ಇಳಿಸದೆ ಏನೇನು ಮಾರ್ಗದರ್ಶನ ಮಾಡಲಾಯಿತು ಆತನಿಗೆ ಗೊತ್ತಿಲ್ಲದೆ ಇರೋದ ಸ್ವಾಮಿ? ಅಲ್ರಿ, ಮಣಿಪಾಲದ ಕಸ್ತೂರಿಬಾ ಮೆಡಿಕಲ್ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನ ರೆಕಾರ್ಡ್ಸ್ ರೂಮ್ನಲ್ಲೇ ನಮಗೆ ಮಾಹಿತಿದಾರರು ಇರ್ತಾರೆ ಅಂತಂದರೆ, ಇಷ್ಟೆಲ್ಲ ಬೆಳವಣಿಗೆ ಆದ ತಕ್ಷಣ ಮಾಹಿತಿದಾರರು ಹುಡ್ಕೋಬಹುದು ಅನ್ನೋದಾದರೆ, ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ನಮ್ಮ ಮಾಹಿತಿದಾರರು ಇಲ್ವಾ? ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಪೊಲೀಸರು, ಬ್ರಹ್ಮಾವರ ಪೊಲೀಸರು ಅರೆಸ್ಟ್ ಮಾಡೋದಕ್ಕೆ ಬಂದಾಗ ಚಿನ್ನಯ್ಯ ಮನೆಯಲ್ಲೇ ಇದ್ದ, ಆತ ಒಂದು ರೂಮ್ನಲ್ಲಿದ್ದ. ಆತನ ರೂಮನ್ನು ಹೊರಗಿನಿಂದ ಲಾಕ್ ಮಾಡಲಾಯಿತು. ಮೂರು ತಾಸು ಆತನಿಗೆ ಹೊರಗೆ ಬರೋದಕ್ಕಾಗಲಿಲ್ಲ. ಅವನಿಗೆ ಮೂತ್ರ ವಿಸರ್ಜನೆಗೆ ಅರ್ಜೆಂಟು, ಅರ್ಜೆಂಟಿಗೆ ಆತ ಕಿಟಕಿಯಿಂದ ಮೂತ್ರ ವಿಸರ್ಜನೆ ಮಾಡ್ದ ಅನ್ನುವಷ್ಟರ ಮಟ್ಟಿಗೆ ಮಾಹಿತಿ ನಮಗಿರುತ್ತೆ ಅನ್ನೋದಾದರೆ, ಚಿನ್ನಯ್ಯ ತಿಮರೋಡಿ ಮನೆಯಲ್ಲಿದ್ದಷ್ಟು ದಿವಸ ಜಯಂತ್ ಟಿ ಆತನ ಜೊತೆಗೆ ಮಾತಾಡಿದ್ನಾ, ಮಾತಾಡಿಲ್ವಾ, ಮಾತಾಡಿದ್ರೆ ಏನೇನು ಮಾತಾಡಿದ್ದ, ಅಷ್ಟು ಮಾಹಿತಿ ಬರೋದಿಲ್ವೇನ್ರಿ ನಮಗೆ? ಇಪ್ಪತ್ತು ವರ್ಷ ಜರ್ನಲಿಸಮಲ್ಲಿ ಟೈಮ್ ಪಾಸ್ ಮಾಡಿದ್ದೀವಿ ಅನ್ಕೊಂಡಿದ್ದೀರಾ? ಇಪ್ಪತ್ತು ವರ್ಷ, ಅದರ ಪೈಕಿ ಹದಿನೇಳು ವರ್ಷ active crime reporting time pass ಮಾಡಿದ್ದೀವಿ ಅನ್ಕೊಂಡಿದ್ದೀರಾ? ಅಯ್ಯೋ ರಾಮನೇ, ನಾನು ಚಿನ್ನಯ್ಯನ ಜೊತೆ ಮಾತಾಡ್ತಿರ್ಲಿಲ್ಲ ಅಂತೆ. ಸುಜಾತನ್ ದಿಲ್ಲಿ ಕರ್ಕೊಂಡು ಹೋಗಿದ್ದು ನಿಜ ಅಂತೆ. ಆ ಸುಜಾತಗೆ ಒಂದು ಸಲಾನೂ ನಿನ್ನ ಮಗಳಿದ್ದಿದ್ದಕ್ಕೊಂದು ಪ್ರೂಫ್ ತೋರಿಸು ಅಂತ ಕೇಳೋದಕ್ಕಾಗಲಿಲ್ವಾ? ಅದಕ್ಕೆ ಹೇಳೋದು ನಾನು, ಆಗೋದೆಲ್ಲ ಒಳ್ಳೇದಕ್ಕೆ. ಸುಜಾತ ಬಂದಿದ್ದು ಒಳ್ಳೇದಾಯಿತು, ಇವ್ರ ತಂಡ ಸೇರ್ಕೊಂಡಿದ್ದು ಒಳ್ಳೇದಾಯಿತು. ಚಿನ್ನಯ್ಯನ ತನ್ನ ಪಾಡಿಗೆ ತಾನು ಸ್ಪಿನ್ನಿಂಗ್ ಮಿಲ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದವನು ಕರ್ಕೊಂಬಂದು ಈ ಏನು ಅತ್ಯಾಚಾರಕ್ಕೊಳಗಾದ ಮಹಿಳೆಯರ ಶವ ಹೂಳಿದ್ದು ಅಂತ ಕತೆ ಹೇಳಿಸಿ ಒಳ್ಳೇದಾಯಿತು. ಗುಂಡಿ ತೋಡಿದ್ದು ಅಸ್ಥಿ ಪಂಜರ ಹುಡ್ಕೋದಕ್ಕಲ್ಲ, ನಿಮ್ಮನ್ನು ಮುಚ್ಚೋದಕ್ಕೆ. ಹಂಗಾಯ್ತು ಇವ್ರ ಕತೆ. ಜಯಂತ್ ಟೀದ್ದು ಹೇಳ್ತೀನಿ, ನನಗೆ ಹದಿನೈದು ದಿವಸ ಪ್ರತಿ ದಿವಸ ಒಂದೊಂದು ತಾಸು ಮಹಾ ಎಕ್ಸ್ಕ್ಲೂಸಿವ್ ಕೊಟ್ಟರು ಮುಗಿದೇ ಇರೋಷ್ಟು ಕತೆಗಳಿದ್ದಾವೆ ಇವರು ಎಲ್ಲ. ಹದಿನೈದು ದಿವಸ, ಮುಂದಿನ ಹದಿನೈದು ದಿವಸ ಹೇಳ್ತೀನಿ, ನಾನು ಅಷ್ಟು ಹೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.